ಸ್ನೇಹಿತರೆ ನಮಸ್ಕಾರ. ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಗಿಲ್ಲಿ ನಟ ಮತ್ತು ಕಾವ್ಯ ನಡುವಿನ ಆಟ ಈಗ ಬದಲಾಗಿದೆ. ಕಾವ್ಯ ವರ್ತನೆಯಿಂದ ಬೇಸರಗೊಂಡಿರುವಂಥ ಗಿಲ್ಲಿ ನಟನ ಅಭಿಮಾನಿಗಳು ಸಾಮಾಜಿಕ ಜಾಲತಾಣದಲ್ಲಿ ವಿಶೇಷ ಅಭಿಯಾನವೊಂದನ್ನು ಆರಂಭಿಸಿದ್ದಾರೆ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಜನಪ್ರಿಯ ಸ್ಪರ್ಧಿಯಾಗಿ ಗಿಲ್ಲಿ ನಟ ಅಪಾರ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಗಿಲ್ಲಿ ನಟ ಅಭಿಮಾನಿಗಳು ಈ ಹೆಸರಿನಲ್ಲಿ ಒಂದಿಷ್ಟು ಪೇಜ್ಗಳನ್ನು ಕೂಡ ಕ್ರಿಯೇಟ್ ಮಾಡಿಕೊಂಡು ಅದರಲ್ಲೂ ಕೂಡ ಫಾಲೋ ಆಗಿದ್ರು, ಫಾಲೋ ಮಾಡಿಸ್ತಾ ಇದ್ರು. ಇದೀಗ ಗಿಲ್ಲಿ ಅಭಿಮಾನಿಗಳಿಂದ ವಿಶೇಷ ಅಭಿಯಾನವೊಂದು ಆರಂಭ ಆಗಿದೆ. ಗಿಲ್ಲಿ ನಟ ಬಿಗ್ ಬಾಸ್ ಶೋನಲ್ಲಿ ತೆಗೆದುಕೊಳ್ಳುವಂಥ ನಿರ್ಧಾರದ ಮೇಲೆ ಅಭಿಮಾನಿಗಳು ಹೊರಗಡೆ ಪ್ರಚಾರವನ್ನ ನಡೆಸುತ್ತಾರೆ. ಸೊ ಮೊದಲ ದಿನದಿಂದಲೂ ಗಿಲ್ಲಿ ನಟ ಮತ್ತು ಕಾವ್ಯ ಜೊತೆಯಾಗಿ ಆಟವಾಡಿಕೊಂಡು ಬಂದಿದ್ದಾರೆ. ಕಾವ್ಯ ಅಂತರವನ್ನು ಕಾಪಾಡಿಕೊಳ್ಳಲು ಪ್ರಯತ್ನಿಸಿದ್ರು ಕೂಡ ಗಿಲ್ಲಿ ನಟ ಇದಕ್ಕೆ ಅವಕಾಶವನ್ನ ನೀಡಿಲ್ಲ. ಈ ಕಾರಣದಿಂದ ಗಿಲ್ಲಿ ನಟನ ಅಭಿಮಾನಿಗಳು ಕಾವ್ಯ ಪರವಾಗಿಯೂ ಕೂಡ ಓಟನ್ನು ಹಾಕ್ತಾ ಇದ್ರು. ಇದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಳ್ತಿದ್ದಾರೆ. ಇದೀಗ ಆಟ ಬದಲಾಗಿದೆ. ಟಾಪ್ ಸಿಕ್ಸ್ನ ಮೊದಲ ಟಿಕೆಟ್ ಪಡೆದುಕೊಳ್ಳುವ ಟಾಸ್ಕ್ನಿಂದ ಗಿಲ್ಲಿ ನಟ ಹೊರಬಿದ್ದಿದ್ದಾರೆ. ಮತ್ತೊಂದೆಡೆ ಗಿಲ್ಲಿ ಬಗ್ಗೆ ಕಾವ್ಯ ನಿರಂತರವಾಗಿ ಅಸಮಾಧಾನವನ್ನ ಹೊರಹಾಕುತ್ತಿದ್ದಾರೆ. ಈ ಹಿಂದಿನ ಸಂಚಿಕೆಯಲ್ಲಿ ನೀವು ನೋಡಬಹುದು, ಧನುಷ್ ಜೊತೆ ಮಾತನಾಡುವಂತ ಗಿಲ್ಲಿ ವರ್ತನೆಗೆ ಕಾವ್ಯ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಈ ಎಲ್ಲ ಬೆಳವಣಿಗೆ ಬಳಿಕ ಗಿಲ್ಲಿ ನಟ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ವಿಶೇಷ ಅಭಿಯಾನವನ್ನ ಆರಂಭಿಸಿದ್ದಾರೆ. ಸೊ ಓರ್ವ ಸ್ಪರ್ಧಿಗೆ ಒಬ್ಬರು ತೊಂಬತ್ತೊಂಬತ್ತು ವೋಟ್ಗಳನ್ನು ಮಾಡಬಹುದು. ಈ ಮೊದಲು ಗಿಲ್ಲಿ ಅಭಿಮಾನಿಗಳು ಅರ್ಧ ಮತಗಳನ್ನು ಕಾವ್ಯ ಅವರಿಗೆ ಕೊಡ್ತಾ ಇದ್ರು. ಇದೀಗ ಕಾವ್ಯ ಆಟದಿಂದ ಬೇಸರಗೊಂಡಿರುವಂತಹ ಸ್ಪರ್ಧಿಗಳು ಎಲ್ಲ ಮತಗಳನ್ನು ಗಿಲ್ಲಿ ನಟನಿಗೆ ಮಾತ್ರ ಹಾಕಬೇಕು ಅಂತ ಪೋಸ್ಟ್ ಶೇರನ್ನು ಮಾಡ್ಕೊಳ್ತಾ ಇದ್ದಾರೆ. ಈ ಮೂಲಕ ಕಾವ್ಯಗೆ ಮತ ಚಲಾಯಿಸಬೇಡಿ ಅಂತ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಮಂಗಳವಾರದ ಸಂಚಿಕೆಯಲ್ಲಿ ಧ್ರುವಂತ್ ಮತ್ತು ಅಶ್ವಿನಿ ಗೌಡ ಜೊತೆಯಲ್ಲಿ ಕಾವ್ಯ ಆಟ ಆಡಿದ್ರು. ಆಟ ಗೆದ್ದ ಬಳಿಕ ಮೂರು ಸ್ಪರ್ಧಿಗಳು ಎದುರಾಳಿಯಾಗಿ ಆಟವನ್ನ ಆಡಿದ್ರು. ಈ ಆಟದಲ್ಲಿ ಗೆದ್ದಿರುವಂಥ ಕಾವ್ಯ ಟಾಪ್ ಸಿಕ್ಸ್ ಸ್ಪರ್ಧಿಗಳ ಸ್ಥಾನಕ್ಕೆ ಸೇರ್ಪಡೆಯಾಗಿದ್ದಾರೆ. ಅದಕ್ಕೆ ಹೇಳೋದು, ಒಂದು ಹೆಣ್ಣು ಹಿಂದ್ಗಡೆಯಿಂದ ಸಪೋರ್ಟ್ ಮಾಡಿದ್ರೆ ಗಂಡು ಯಶಸ್ಸನ್ನು ಕಾಣ್ತಾನೆ ಅಂತ, ಆದರೆ ಒಂದು ಗಂಡು ಹೆಣ್ಣಿನ ಹಿಂದೋದ್ರೆ ಆತನ ಕತೆ ಮುಗೀತು ಅಂತ. ಇಲ್ಲಿ ಆಗ್ತಾ ಇರೋದು ಇಷ್ಟೇ ಬಿಡಿ. ಆದರೆ ಈಗ ಗಿಲ್ಲಿ ನಟನಿಗೆ ಗಿಲ್ಲಿ ನಟನ ಅಭಿಮಾನಿಗಳು ಸಾಕಷ್ಟು ಓಟನ್ನು ಮಾಡ್ತಾ ಇದ್ರು. ಗಿಲ್ಲಿ ನಟನ ಅಭಿಮಾನಿಗಳು ಈ ಹೆಡ್ರಾಗ್ತಾ ಹೋಗ್ತಿದ್ರಾಯ್ತು ಫಸ್ಟು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ತೊಂಬತ್ತೊಂಬತ್ತು ಓಟನ್ನು ಮಾಡಬಹುದು ಗಿಲ್ಲಿಗೆ, ಆದರೆ ಅರ್ಧ ಓಟನ್ನು ಕಾವ್ಯಗೆ ಮಾಡ್ತಾ ಇದ್ರು. ಅಯ್ಯೋ ಕಾವು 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 ಅಂತ. ಈಗ ಗಿಲ್ಲಿಕ್ಕಿಂತ ಮುಂಚೆನೆ ಟಾಪ್ ಸಿಕ್ಸ್ ಅಲ್ಲಿ ಕಾವ್ಯ ಹೋಗ್ತಾ ಇದ್ರಂತ ನೀವು ಲೆಕ್ಕ ಹಾಕಿ. ಈಗ ಸಾಕಷ್ಟು ಪೈಪೋಟಿ ಇದೆ. ಪೈಪೋಟಿ ಈ ಸಂದರ್ಭದಲ್ಲಿ ನಡೀತಾ ಇರುವಂಥ ಸಂದರ್ಭದಲ್ಲಿ ಇನ್ನೇನು ಕೊನೆ ಹಂತಕ್ಕೆ ಬರ್ತಾ ಇದೆ. ಕೊನೆ ಮೂಮೆಂಟಲ್ಲಿ ಗಿಲ್ಲಿ ನಟನ ವರ್ತನೆ ಇರಬಹುದು, ಅದು ಇದು ಅಂತ ಅವರನ್ನ ಕೆಳಮಟ್ಟಕ್ಕೆ ಇಳಿಸ್ತಾರೆ ಎಲ್ಲರನ್ನೂ ಸ್ಪರ್ಧಿಗಳನ್ನು ಅಂತ ಅಶ್ವಿನಿ ಗೌಡ ಮಾತಾಡೋದಿರ್ಬೋದು, ಧ್ರುವಂತ್ ಮಾತಾಡ್ತಾ ಇರ್ಬೋದು. ಸೊ ಇವರೆಲ್ಲ ಗಿಲ್ಲಿ ನಟನ ಬಗ್ಗೆ ಅಪಪ್ರಚಾರವನ್ನು ಒಳಗಡೆಯಿಂದ ಮಾಡ್ತಾ ಇದ್ದಾರೆ. ಹೊರಗಡೆಯಿಂದ ಗಿಲ್ಲಿ ನಟನ ಅಭಿಮಾನಿಗಳು ತೊಂಬತ್ತೊಂಬತ್ತು ಓಟನ್ನು ಗಿಲ್ಲಿಗೆ ಹಾಕುವ ಬದಲು ಅರ್ಧ ಓಟನ್ನು ಕಾವ್ಯಂಗೆ ಹಾಕಿ ಕಾವ್ಯನನ್ನು ಸೇವ್ ಮಾಡ್ಕೊಂಡು ಬಂದಿದ್ದಾರೆ. ಕಾವ್ಯ ಯಾವ ಟಾಸ್ಕ್ ಇರ್ಬೋದು, ಎಂಟರ್ಟೈನ್ಮೆಂಟ್ ಇರ್ಬೋದು, ಯಾವುದ್ರಲ್ಲೂ ಇಲ್ಲ. ಒಂದೆರಡು ಸತಿ ಗಿಲ್ಲಿಗೆ ಲುಕ್ ಕೊಟ್ಕೊಂಡು ಇರ್ತಾರೆ. ಆ ಲುಕ್ಕನ್ನು ಯಾರೋ ಒಬ್ಬರು ಒಂದು ಆ ಒಂದು ತುಣುಕನ್ನು ಮಾತ್ರ, ಆ ದೃಶ್ಯವನ್ನು ಮಾತ್ರ ಸೆರೆ ಹಿಡಿದು ಅದನ್ನು ವೈರಲ್ ಮಾಡ್ತಾಯಿದ್ರು ಅವರ ಪಿ ಆರ್ ಒಗಳು. ಅಂದರೆ ಅವ್ರು ಇವಾಗ ಮೇಯ್ನು ಟೆನ್ಷನ್ ಕಾವ್ಯಂಗೆ ಮನೆಯವ್ರು ಬಂದಂಥ ಸಂದರ್ಭದಲ್ಲೂ ಅದೇ ಆಗಿದ್ದು, ನಂದು ಯಾರಿಗೆ ಸೋಷಿಯಲ್ ಮೀಡಿಯಾ ವಹಿಸ್ಕೊಟ್ಟಿದ್ರಿ, ಯಾರು ಮಾಡ್ತಾ ಇದ್ದಾರೆ ಅಂತ ಅದೇ ಆಗ್ತಾ ಇರುವಂಥದ್ದು. ಗಿಲ್ಲಿ ಜೊತೆ ಇರುವಂಥದ್ದು ಒಂದಿಷ್ಟು ತುಣುಕುಗಳನ್ನು ಹಾಕಿ ಬಿಡ್ತಾರೆ, ರೀಲ್ಸ್ ಮಾಡಿ ಬಿಡ್ತಾರೆ. ಆದರೆ ಕಾವ್ಯ ಸಪೋರ್ಟ್ ಮಾಡ್ತಾ ಇರುವಂಥದ್ದು ಧನುಷ್ಗೆ. ಧನುಷ್ಗೆ ಇಲ್ಲಿ ತನಕನೂ ಸಪೋರ್ಟ್ ಮಾಡ್ತಾ ಇದ್ರು ಪ್ರತಿಯೊಂದು ಹಂತದಲ್ಲೂ ಅಷ್ಟೇ. ಧನುಷ್ ಏನಾದರೂ ಮಾಡಬೇಕಾದ್ರೆ ನಾಮಿನೇಟ್ ಮಾಡ್ತಾ ಇಲ್ಲ, ಗಿಲ್ಲಿನೇ ನಾಮಿನೇಟ್ ಮಾಡ್ತಾ ಇದ್ದಾಳೆ ಕಾವ್ಯ. ಸುಖ ಸುಮ್ಮನೆ ಗಿಲ್ಲಿನೇ ನಾಮಿನೇಟ್ ಮಾಡ್ತಾ ಇದ್ದಾರೆ. ಅಲ್ಲಿ ನಾಮಿನೇಟ್ ಸ್ಟಾರ್ಟಿಂದ ಎಂಡ್ ತನಕನೂ ಗಿಲ್ಲಿನೇ ಇದ್ದಾನೆ. ಸೊ ಇಂಥ ಸಂದರ್ಭದಲ್ಲಿ ಗಿಲ್ಲಿಗೆ ಸಪೋರ್ಟ್ ಮಾಡೋದು ಬಿಟ್ಟು ಕಾವ್ಯಂಗೆ ಸಪೋರ್ಟ್ ಮಾಡ್ತಿದ್ರು ಅಂತ ಈಗ ಗಿಲ್ಲಿ ಅಭಿಮಾನಿಗಳು ಒಂದು ಸ್ವಲ್ಪ ಎಚ್ಚೆತ್ಕೊಳ್ಳೋಕೆ ಶುರು ಮಾಡಿದ್ದಾರೆ. ಅಯ್ಯೋ, ನಮ್ಮ ಗಿಲ್ಲಿಗೆ ಹೀಗೆ ಮಾಡಿದ್ರೆ ಗಿಲ್ಲಿ ಸೋಲೋದು ಗ್ಯಾರಂಟಿ ಅಂತ. ಯಾಕಂದರೆ ಈಗ ಪೈಪೋಟಿ ಶುರುವಾಗ್ಬಿಟ್ಟಿದೆ. ಅಶ್ವಿನಿ ಗೌಡ ಈಗ ಟಕ್ಕರ್ ಕೊಡ್ತಾ ಇದ್ದಾರೆ. ಅದು ಕೂಡ ದೊಡ್ಡ ದೊಡ್ಡ ಜ್ಯೋತಿಷಿಗಳು ಅನ್ಸ್ಕೊಂಡವರು ದೊಡ್ಡ ಟ್ವೀಟ್ ಮಾಡಿದ್ರು, ಅಶ್ವಿನಿ ಗೌಡ ವಿನ್ ಆಗಬಹುದು ಅಂತ. ಅಂದರೆ ಇಂಡೈರೆಕ್ಟ್ ಆಗಿ ಈ ಸಲ ಮಹಿಳಾ ಸ್ಪರ್ಧೆನೇ ವಿನ್ ಆಗ್ತಾರಂತ ಹೇ ಒಂದು ಒಂದು ಕ್ಲೂ ಅನ್ನು ಕೊಟ್ಟಂಗೆ ಕಾಣಿಸ್ತಾ ಇದೆ. ಸೊ ಈ ಹಿಂದಿನ ಸಂಚಿಕೆ ಇರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ಗಮನಿಸ್ತಾ ಬರ್ತಾ ಇದ್ವಿ. ಯಾವ ವ್ಯಕ್ತಿ ಮೇಲೆ ದೊಡ್ಡ ಹೋಪ್ಸ್ ಇರುತ್ತೆ, ವಿನ್ ಆಗ್ತಾರೆ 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 ಅಂತ, ಅಂಥವರು ರನ್ನರ್ ಅಪ್ ಆಗ್ತಾರೆ. ಸೊ ಕೆಲವೊಂದು ಸಂದರ್ಭದಲ್ಲಿ ಹೋಪ್ಸ್ ಇದ್ದವರೇ ವಿನ್ ಆದವರು ಕೂಡ ಇದ್ದಾರೆ. ಸೊ ಈ ಸಲ ಸ್ವಲ್ಪ ಆಟ ಡಿಫ್ರೆಂಟ್ ಇದೆ. ಹಾಗೆ ನೀವು ಯಾರೆಲ್ಲ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಗಿಲ್ಲಿ ಹೆಸರನ್ನು ಮೆನ್ಷನ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಜೊತೆಗೆ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ಗಿಲ್ಲಿಗೆ ತೊಂಬತ್ತೊಂಬತ್ತು ಓಟು ಸಂಪೂರ್ಣವಾಗಿ ಗಿಲ್ಲಿಗೆ ಬರುವಂತೆ ಮಾಡಿ, ಅರ್ಧ ಓಟು ಕಾವ್ಯಗೆ ಹಾಕಿ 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 ಅಂತೂ ಕಾವ್ಯ ಫಿನಾಲೆ ಹಂತಕ್ವರೆಗೂ ಬಂದಿದ್ದಾರೆ. ಸಾಕು, ಈ ಫಿನಾಲೆ ಹಂತಕ್ಕೆ ಏನೂ ಮಾಡದೆ ಕಾವ್ಯ ಬಂದಿರುವಂಥದ್ದು. ಸೊ ಗಿಲ್ಲಿ ಆದರೂ ಅಟ್ಲೀಸ್ಟ್ ಒಂದು ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾನೆ. ಟಾಸ್ಕ್ ವಿಚಾರ ಬಿಡಿ, ಆತನ ಫಿಸಿಕಲ್ ಸ್ಟಾರ್ಟಿಂದನೂ ಅದನ್ನೇ ಹೇಳ್ತಾ ಬಂದಿದ್ದಾನೆ, ನನ್ನ ದೇಹ ಇರೋದೇ ಇದೇ ಥರ. ಸೊ ನಾನೇನು ರಘು ಥರ ದೊಡ್ಡ ದೇಹ ಇಟ್ಕೊಂಡಿಲ್ಲ. ಟಾಸ್ಕ್ ಅಂತ ವಿಚಾರಕ್ಕೆ ಬಂದಾಗ ನನ್ನ ಫಿಸಿಕಲ್ ಹೇಗಿದೆ ಅದ್ರ ತಕ್ಕ ಮಟ್ಟಿಗೆ ನಾನು ಆಡ್ತೀನಿ ಅಂತ. ಆದರೆ ಮನೋರಂಜನೆ ವಿಚಾರಕ್ಕೆ ಬಂದಾಗ ಗಿಲ್ಲಿ ಸಂಪೂರ್ಣವಾಗಿ ಮನೋರಂಜನೆ ಕೊಟ್ಟಿದ್ದಾನೆ. ಮನೆಯೊಳಗೆ ಇರುವವರಿಗೆ ಕಿರಿಕಿರಿ ಆಗಬಹುದು, ಆದರೆ ಹೊರಗಿನವರಿಗೆ ಸಂಪೂರ್ಣವಾಗಿ ಬಿಗ್ ಬಾಸ್ ನೋಡುವವರಿಗೆ ಒಂದಿಷ್ಟು ಖುಷಿಯನ್ನು ಕೊಟ್ಟಿದೆ. ನಿಮಗೂ ಕೂಡ ಆ ಖುಷಿ ಕೊಟ್ಟಿದೆಯಾ ಅಥವಾ ಮನೆ ಒಳಗಡೆ ಇರೋರ ಥರ ಕಿರಿಕಿರಿ ಅನಿಸಿದ್ಯಾ? ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಯಾವ ವಿಚಾರಕ್ಕೆ ಕಿರಿಕಿರಿ ಆಯಿತು ಅಥವಾ ಯಾವ ವಿಚಾರಕ್ಕೆ ಖುಷಿ ಆಯಿತು ಅಂತ. ಸೊ ಯಾಕಂತ ಹೇಳಿದ್ರೆ ಮನೋರಂಜನೆ ಅನ್ನುವಂಥದ್ದು ಕೊಡಬೇಕಾಗಿ ಇರುವಂಥದ್ದು ಅವರ ಧರ್ಮ. ಯಾಕಂತ ಹೇಳಿದ್ರೆ ಒಳಗಡೆ ಹೋಗಿದ್ದಾರೆ, ಎಂಟರ್ಟೈನ್ಮೆಂಟ್ ಮಾಡಬೇಕು. ಅದು ಬಿಟ್ಟು ನಾನು ಇರೋದೇ ಹೀಗೆ, ನನ್ನ ವ್ಯಕ್ತಿತ್ವನೇ ಹೀಗೆ ಅಂತ ಒಳಗಡೆ ಕೂತ್ಕೊಂಡ್ರೆ ಈ ಬಿಗ್ ಬಾಸ್ ನೋಡುವವರಿಗೆ ಏನು ಮನೋರಂಜನೆ ಇರುತ್ತೆ, ಅದಕ್ಕಿಂತ ಬೇರೆ ಯಾವ್ದಾದ್ರು ಶೋ ನೋಡ್ಬೋದು. ಅದಕ್ಕಿಂತ ಸೋಷಿಯಲ್ ಮೀಡಿಯಾದಲ್ಲೇ ಸಾಕಷ್ಟು ರೀಲ್ಸ್ಗಳು ಬರುತ್ತೆ, ಅದೇ ಮನೋರಂಜನೆ ಕೊಡುತ್ತೆ. ಆದರೆ ಬಿಗ್ ಬಾಸ್ ನೋಡುವಂಥದ್ದು ಒಂದಿಷ್ಟು ಸ್ಟ್ರೆಸ್ ಕಡಿಮೆ ಆಗುತ್ತೆ. ನಾವೇನೋ ಕೆಲಸ ಮಾಡಿ ಹೊರಗಡೆ ಹೋಗಿ ಬಂದಿರ್ತೀವಿ. ಸೊ ಅದನ್ನೇ ಗಿಲ್ಲಿ ಕೂಡ ಅದನ್ನೇ ಹೇಳಿದ್ದು, ಒಳಗಡೆ ಬಂದು ಟಿ ವಿ ನೋಡಿದಂಥ ಸಂದರ್ಭದಲ್ಲಿ ಒಂದಿಷ್ಟು ಎಂಟರ್ಟೈನ್ಮೆಂಟ್ ಆಗಬೇಕು. ಅದು ಬಿಟ್ಟು ಸೈಲೆಂಟ್ ಕೂತ್ಕೊಂಡು ಅಥವಾ ಇನ್ನೇನೋ ಮಾಡಿಕೊಂಡು ಇದ್ದರೆ ಅದೇ ಎಂಟರ್ಟೈನ್ಮೆಂಟ್ ಆಗಲ್ಲ ಅಂತ. ಸೊ ನಾನು ಅದಕ್ಕೆ ಭರಪೂರವಾದಂಥ ಎಂಟರ್ಟೈನ್ಮೆಂಟ್ ಕೊಡ್ತೀನಿ ಅಂತ ಈ ಹಿಂದಿನ ಸಂಚಿಕೆಯಲ್ಲೂ ಕೂಡ ಗಿಲ್ಲಿ ಹೇಳಿದ್ದಾರೆ. ಆದರೆ ಒಂದೊಂದು ಸತ್ಯ, ಕಾವ್ಯ ಮಹಾ ಮೋಸ ಕೊನೆಗೂ ಕೂಡ ಬಿಗ್ ಬಾಸ್ ಎಂಡ್ ಹಂತದಲ್ಲಿ ಬಯಲಾಗ್ತಾ ಇದೆ. ಕಾವ್ಯ ಇಷ್ಟು ಟೈಮ್ ಮಾಡ್ಕೊಂಡು ಬಂದಿದ್ದು ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ ಆಯಿತು. ಅವರ ಮನೆಯವರು ಬಂದು ಒಂದಿಷ್ಟು ಸಲಹೆ ಸೂಚನೆಗಳನ್ನು ಕೊಟ್ಟಿರುವಂಥದ್ದು, ಮನೆಯವ್ರನ್ನ ಡೈರೆಕ್ಟಾಗಿ ಬಿಗ್ ಬಾಸೇ ಹೊರಗಡೆ ಹಾಕಿರುವಂಥದ್ದು, ಇದೆಲ್ಲ ನೋಡಿದಾಗ ಗಿಲ್ಲಿ ಫ್ಯಾನ್ಸ್ಗೆ ಅರ್ಥ ಆಯಿತು, ಹೋ ಗಿಲ್ಲಿ ಜೊತೆ ಕಾವ್ಯ ಇದ್ದದಕ್ಕೋಸ್ಕರ ಇಲ್ಲಿ ತನಕ ಬಂದ್ಲು ಅಂತ. ಸೊ ಆದರೆ ಕಾವ್ಯ ಹಂಗೊಂದು ಜಂಬ ಇದ್ದಿತ್ತಾಯಿತು, ನಾನು ಸಿಂಗಲ್ ಆಗಿರ್ತೀನಿ, ನಾನು ಸಿಂಗಲ್ ಆಗೇ ಗೆಲ್ತೀನಿ ಅಂತ, ಅದು ಚಾನ್ಸೇ ಇಲ್ಲ. ಸೊ ಈಗ ಫಿನಾಲೆ ಹಂತಕ್ಕಂತೂ ಬಂದಾಯಿತು. ಟಾಪ್ ಸಿಕ್ಸ್ ಕಂಟೆಂಟ್ ಕಂಟೆಸ್ಟೆಂಟ್ ಆಗಿ ಈಗ ಕಾವ್ಯ ಹೊರಹೊಮ್ಮಿದ್ದು ಆಯಿತು. ಸೊ ಸಾಕಷ್ಟು ಜನರು ಕೂಡ ಸಪೋರ್ಟ್ ಮಾಡ್ತಾ ಇರುವಂಥದ್ದು ಕಾವ್ಯ ಗಿಲ್ಲಿ ಅಂತ. ಇನ್ಮೇಲಾದರೂ ಸೊ ಗಿಲ್ಲಿಗೆ ನೈಂಟಿ ನೈನ್ ವೋಟ್ ಹಾಕಿ ಗಿಲ್ಲಿಯನ್ನು ಗೆಲ್ಲಿಸಿ. ಯಾಕಂತ ಹೇಳಿದ್ರೆ ಆತನ ವ್ಯಕ್ತಿತ್ವ ಇರ್ಬೋದು ಅಥವಾ ಎಂಟರ್ಟೈನ್ಮೆಂಟ್ ಲೆವೆಲ್ ಇರ್ಬೋದು, ಎಲ್ಲವೂ ಕೂಡ ಸಖತ್ತಾಗಿದೆ. ಟಿ ಆರ್ ಪಿ ಕಿಂಗ್ ಅಂತಲೂ ಕೂಡ ಆತ ಹೆಸರುವಾಸಿಯಾಗಿದ್ದಾನೆ. ಸೊ ಈ ಸಲ ತೊಂಬತ್ತೊಂಬತ್ತು ಓಟನ್ನು ನೀವು ದಯವಿಟ್ಟು ಗಿಲ್ಲಿಗೆ ಹಾಕಿ, ಗಿಲ್ಲಿಯನ್ನು ಯಾವುದೇ ಕಾರಣಕ್ಕೂ ಕೂಡ ಅರ್ಧ ಓಟಿಗೆ ನೀವು ಕಾವ್ಯಂಗೆ ಹಾಕೋಕೆ ಹೋಗಬೇಡಿ. ತೊಂಬತ್ತೊಂಬತ್ತು ಓಟನ್ನು ಗಿಲ್ಲಿಗೆ ಹಾಕಿ ವಿನ್ ಮಾಡಿಸಿ. ಧನ್ಯವಾದ ಕರ್ನಾಟಕ.